ಎ ಎಲ್ ನನ್ನೂರು ಲೋಕಿಕೆರೆ. ನನ್ನ ಸ್ಟ ನಾನು ಓದ್ತಾ ಇರೋದು ನರ್ಸಿಂಗ್ ಮಾಡ್ತಾ ಇದ್ದೀನಿ, ಫಸ್ಟ್ ಇಯರ್. ನನಗೆ ಕಲ್ ಕಾಲೇಜ್ ವಿತ್ ಕಲ್ಚರಲ್ ಆ್ಯಕ್ಟಿವಿಟೀಸ್ ಅಂದರೆ ತುಂಬ ಇಷ್ಟ. ಕಲ್ಚರಲಲ್ಲಿ ಡ್ಯಾನ್ಸ್ ಮಾಡ್ತೀನಿ, ಸ್ಪೋರ್ಟ್ಸ್, ಸಾಂಗ್ ಅಷ್ಟೊಂದೇನು ಬರಲ್ಲ, ಒಟ್ಟು ಡ್ರಾಮಾ ಮಾಡ್ತೀನಿ, ಎಲ್ಲದರಲ್ಲೂ ಇಂಟ್ರೆಸ್ಟ್ ಇದೆ. ನಮ್ಮ ಅಪ್ಪಾಜಿಯವರು ಬೀದಿ ನಾಟಕ, ಸ್ಟೇಜ್ ಶೋ ಎಲ್ಲ ಮಾಡ್ತಾರೆ. ಅವರು ಅವರು ಕಲ್ಚರಲಲ್ಲಿ ಚೆನ್ನಾಗಿದ್ದಾರೆ. ಆ ನೇಚರೇ ನನಗೂ ಕೂಡ ಬಂದಿದೆ. ನಮ್ಮ ಅಪ್ಪಾಜಿನೇ ನನಗೆ ಎಕ್ಸ್ ನಮ್ಮ ಅಪ್ಪಾಜಿನೇ ನನಗೆ ಎಲ್ಲ ಅವ್ರು ನೋಡಿ ನೋಡಿ ನನಗೂ ಅದೇ ಮಾಡಬೇಕಂತ ಅನಿಸುತ್ತೆ. ನಾನು ಈ ಥರ ಒಂದು ವರ್ಕ್ಶಾಪ್ ಇತ್ತು, ಬುದ್ಧನ ಬೆಳಕು, ಅದು ಸತೀಶ್ ಜಾರಕಿಹೊಳಿ ಫೌಂಡೇಶನಿಂದ ಮಾನವ ಬಂಧುತ್ವ ವೇದಿಕೆ. ಅದರಲ್ಲಿ ಬುದ್ಧನ ಬೆಳಕು ಅದನ್ನು ಡೈರೆಕ್ಟ್ರು ಡಿಂಗ್ರಿ ನರೇಶ್ ಅವ್ರು ಮಾಡಿದರು. ಅದರಲ್ಲಿ ನನಗೆ ಒಂದು ಮೂರ್ನಾಲ್ಕು ಪಾತ್ರ ಬಂದಿತ್ತು. ಅದರಲ್ಲಿ ಮೇನ್ ಪ್ರಕೃತಿ ಒಂದು ಮತ್ತು ಸೋಪಕದ್ದು ಕ್ಯಾರೆಕ್ಟರ್ ನನಗೆ ಸಿಕ್ಕಿತ್ತು. ಅದರಿಂದ ಮಾಡಿ ನನಗೆ ನಾಟಕ ಅಂದರೆ ಏನಂತ ಗೊತ್ತಿರಲಿಲ್ಲ, ಬೇಡ ಸರ್ ಅಂತಲೇ ಹೇಳಿದ್ದೆ. ಆದರೆ ಆಮೇಲೆ ಬರ್ತಾ ಬರ್ತಾ ಅದನ್ನು ಮಾಡಿದ ಮೇಲೆ ನನಗೆ ಇವಾಗ ನೆಕ್ಸ್ಟ್ ಕಂಟಿನ್ಯೂ ಅದನ್ನೇ ಮಾಡಬೇಕಂತ ಅನ್ನಿಸ್ತಾ ಇತ್ತು. ನಾನು ನೆಕ್ಸ್ಟ್ ಯಾವುದಾದ್ರೂ ಆಪರ್ಚುನಿಟಿ ಸಿಕ್ಕರೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಫ್ಟರ್ ಟೂ ಇಯರ್ಸ್ ಆದಮೇಲೆ ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಬುದ್ಧನ ಬೆಳಕು ಅದರಲ್ಲಿ ನಮ್ಮ ಅದು ತಂದೆ ಮಗಳದು, ತಂದೆ ಮಗ ಕ್ಯಾರೆಕ್ಟರ್ ಇತ್ತು. ಅದರಲ್ಲಿ ನನ್ನ ತಂದೆ ನಮ್ಮ ಅಪ್ಪಾಜಿನೇ ಆಗಿದ್ದರು. ಅದರಲ್ಲಿ ಹೆಣ ಕಾಯೋ ಅಪ್ಪ ಕ್ಯಾರೆಕ್ಟ್ರದಲ್ಲಿ ಅದು ಪಾರ್ಟ್ ಸಿಕ್ಕಿತ್ತು ನನಗೆ. ಅದರಲ್ಲಿ ಮಾಡ್ತಾ ಅದು ಚಿಕ್ಕ ಹುಡ್ಗನ ಕ್ಯಾರೆಕ್ಟ್ರು ಅದರಲ್ಲಿ. ಅದರಿಂದ ಯಾವುದಾದ್ರೂ ನಾಟಕದಲ್ಲಿ ಆಪರ್ಚುನಿಟಿ ಸಿಕ್ಕರೆ, ಅವಕಾಶ ಸಿಕ್ಕರೆ ಮತ್ತೆ ಹೋಗ್ತೀನಿ. ಸಿಗಲಿ, ಸಿಕ್ಕರೆ ಹೋಗೇ ಹೋಗ್ತೀನಿ. ಸೋಪಕ ಅದೊಂದು, ಮತ್ತು ಅದು ಕಳಾರೆ ಅಂತ ಫಸ್ಟು ಮಾಡ್ತಿದ್ರಲ್ಲ ಅದೊಂದು. ಇದೊಂದು ಇದು ನಾಟಕ ಮಾಡಿದ್ಮೇಲೆ ನನಗೆ ಮತ್ತೆ ನಾಟಕ ಮಾಡಬೇಕಂತ ಇಂಟ್ರೆಸ್ಟ್ ಬರ್ತಾ ಇತ್ತು. ಬಟ್ ಕಾಲೇಜ್ ಇರೋದ್ರಿಂದ ಹೋಗ್ತಾ ಇಲ್ಲ ಎಲ್ಲಿ ಕ ಎಲ್ಲಿ ಯಾವ್ದು ಕಡೆನೂ. ಆದಮೇಲೆ ಮಾಡ್ಬೋದು ಅನ್ನೋ ಅಪ್ಪಾಜಿ ಹೆಂಗೆ ಹೇಳ್ತಾರೋ ಹಂಗೆ.
ನಮಸ್ಕಾರ, ಇದು G B H sixty three update channel. ಚಂದಾದಾರರಾಗಿ subscribe ಆಗಿ. ಎ ಎಲ್ ಸೃಷ್ಟಿ ಲೋಕಿಕೆರೆಯ ಗ್ರಾಮೀಣ ಯುವ ಪ್ರತಿಭೆ. ಎ ಎಲ್ ಸೃಷ್ಟಿ ಲೋಕಿಕೆರೆಯ ಮೊದಲ ವರ್ಷದ ನರ್ಸಿಂಗ್ ವಿದ್ಯಾರ್ಥಿ. ಬಾಡದಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ, ನೃತ್ಯದಲ್ಲಿ ಅಪಾರ ಆಸಕ್ತಿ. ತಂದೆ ಲೋಕಿಕೆರೆ ಅಂಜಿನಪ್ಪ ಸ್ಪಂದನದ ಮೂಲಕ ಕಮ್ಯುನಿಸ್ಟ್ ಸಿದ್ಧಾಂತದ ಅಡಿಯಲ್ಲಿ ಇಪ್ಟಾ ಹಾಗೂ ಸಾಮೂಹಿಕ ಸಂಘಟನೆಗಳ ಜೊತೆಯಲ್ಲೇ ಕೆಲಸ. ಪ್ರಸ್ತುತ ಸತೀಶ್ ಜಾರಕಿಹೊಳಿ ಸ್ಥಾಪನೆ ಮಾಡಿದ ಮಾನವ ಬಂಧುತ್ವ ವೇದಿಕೆಯ ಸಾಂಸ್ಕೃತಿಕ ರಾಜ್ಯ ಸಂಚಾಲಕ ಮತ್ತು ಸತೀಶ್ ಜಾರಕಿಹೊಳಿ ಫೌಂಡೇಶನ್ ಆಯೋಜಿಸಿದ ತರಬೇತಿಗಳ ತರಬೇತುದಾರ. ಸೃಷ್ಟಿಯ ತಾಯಿ ಲತಾ ಶಿಕ್ಷಕಿ, ಸೌಮ್ಯ ಸ್ವಭಾವದ ಗಂಡ ಮಕ್ಕಳ ಬೆಳವಣಿಗೆಗೆ ಉತ್ತಮ ಸಹಕಾರಿ, ಸೃಷ್ಟಿಗೆ ಉತ್ತೇಜನ ನೀಡುವ ಅಜ್ಜ ನಿವೃತ್ತ ಶಿಕ್ಷಕ ಬಾಡದ ದುರ್ಗಪ್ಪ, ಅಜ್ಜಿ ರುದ್ರಮ್ಮನವರು. ಗ್ರಾಮೀಣ ಪ್ರತಿಭೆ ತಂದೆಯ ಹಾದಿಯಲ್ಲಿ ಸೃಷ್ಟಿ ನಡೆಯುತ್ತಿದ್ದಾರೆ.
ತಂದೆ ಎಡಪಂಥೀಯ ಚಿಂತಕ, ಸಾಕ್ಷರತಾ ಆಂದೋಲನದಲ್ಲಿ ಇಡೀ ರಾಜ್ಯಾದ್ಯಂತ ಸಾಮಾಜಿಕ ಅರಿವು ಜಾಗೃತಿ ಮೂಡಿಸುವ ಹೋರಾಟದ ಹಾಡುಗಳ ಮೂಲಕವೇ ಮನೆ ಮಾತಾಗಿರುವ ಅಂಜಿನಪ್ಪ ಲೋಕಿಕೆರೆ ಸ್ಪಂದನ ಬೀದಿ ನಾಟಕದ ಮೂಲಕ ಇಪ್ಟಾ ಹಾಗೂ ಸಾಮೂಹಿಕ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡವರು. ಸದ್ಯ ಜಾರಕಿಹೊಳಿ ಸಾರಥ್ಯದಲ್ಲಿನ ಮಾನವ ಬಂಧುತ್ವ ವೇದಿಕೆಯಲ್ಲಿ ಪ್ರಮುಖ ಸಂಪನ್ಮೂಲ ವ್ಯಕ್ತಿಯಾಗಿ ಹತ್ತು ಹಲವು ತರಬೇತಿಗಳು, ವಿಚಾರ ಸಂಕಿರಣಗಳು, ವಿವಿಧ ಶಿಬಿರಗಳಲ್ಲಿ ಬೀದಿ ನಾಟಕ, ರಂಗನಾಟಕಗಳ ಮೂಲಕ ನಿರಂತರ ಚಟುವಟಿಕೆಗಳಲ್ಲಿ ಸದಾ ನಿರತರು. ಸೃಷ್ಟಿ ಅಂಜಿನಪ್ಪನವರ ಏಕಮಾತ್ರ ಪುತ್ರಿ. ತಂದೆ ಸಾಮಾಜಿಕ ರಂಗದಲ್ಲಿನ ಚಟುವಟಿಕೆ ಗಮನಿಸುತ್ತಲೇ ತಾನೂ ತೊಡಗಿಸಿಕೊಳ್ಳುವ ಹಂಬಲ. ಈ ಹಂಬಲವೇ ಆಕೆಯನ್ನು ಬುದ್ಧನ ಬೆಳಕು ನಾಟಕದ ಮೂಲಕ ವೇದಿಕೆಯಲ್ಲಿ ತಂದಿದೆ. ಮೊದಲ ವರ್ಷದ ನರ್ಸಿಂಗ್ ಕೋರ್ಸ್ನಲ್ಲಿ ಓದುತ್ತಿರುವ ಸೃಷ್ಟಿ ಶಾಲಾ ದಿನಗಳಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಕಾಲೇಜಿನಲ್ಲೂ ಕೂಡ ತೊಡಗಿಸಿಕೊಂಡು ತಾನು ಕೂಡ ಉತ್ತಮ ಕಲಾವಿದೆಯಾಗಬಲ್ಲಳು ಎಂಬುದನ್ನು ಸಾಬೀತುಗೊಳಿಸಿದ್ದಾಳೆ. ತಾಯಿ ಲತಾ ಶಿಕ್ಷಕಿ, ಅಜ್ಜ ನಿವೃತ್ತ ಶಿಕ್ಷಕ ದುರ್ಗಪ್ಪ ಬಾಡ, ಸಹೋದರ ಅಕ್ಷರ ಆಕೆಯ ಸಾಂಸ್ಕೃತಿಕ ಚಟುವಟಿಕೆಯ ಬೆನ್ನೆಲುಬು, ಪ್ರೋತ್ಸಾಹ, ಉತ್ತೇಜನ ಎಲ್ಲವೂ ಕೂಡ ಇವರೇ. ಕಿರಿಯ ವಯಸ್ಸಿನ ಸೃಷ್ಟಿ ಭರವಸೆ ಕಲಾವಿದೆ ಕೂಡ. ಸಾಮಾಜಿಕ ಸೇವಾ ಚಟುವಟಿಕೆಗಳಲ್ಲಿ ಗಮನ ಸೆಳೆಯುವ ಯುವ ಪ್ರತಿಭೆ. ಅವಕಾಶಗಳು ದೊರಕಲಿ ಎಂದು ಹಾರೈಸುತ್ತಲೇ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿ ತೊಡಗಿಸಿಕೊಳ್ಳಲಿ ಎಂದು ಹಾರೈಸುತ್ತೇವೆ. ಸಂದರ್ಶನ ಪುರಂದರ್ ಲೋಕಿಕೆರೆ, ಹಿರಿಯ ಮಾಧ್ಯಮರತ್ನ ಪ್ರಶಸ್ತಿ ಪುರಸ್ಕೃತ ಪತ್ರಕರ್ತರು. B S sixty three update channel subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಏನನ್ನೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಈ ಮಾನವ ಬಂಧುತ್ವ ವೇದಿಕೆ ಆ ಬದ್ಧತೆಯನ್ನು ಇಟ್ಕೊಂಡು ಹೆಜ್ಜೆಗಳನ್ನು ಇಡ್ತಾ ಇದೆ. ಏನು ಬುದ್ಧನ ಬೆಳಕು ಅಂತ ಭಾಳ ಅಪರೂಪದ ನಾಟಕವನ್ನು ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ. ಬುದ್ಧ ತನಗೆ ತಾನೇ ಬೆಳಕಾದಂಥವ್ರು, ತನ್ಮೂಲಕ ಲೋಕಕ್ಕೆ ಬೆಳಕಾದಂಥವ್ರು. ಹಾಗಾಗಿನೇ ಏಷ್ಯಾದ ಬೆಳಕು ಅಂತಲೂ ಕೂಡ ಬುದ್ಧನನ್ನು ಕರೀತಾರೆ. ವಿಷಾದದ ಸಂಗತಿ ಅಂತಂದರೆ ಬುದ್ಧ ಈ ನಾಡಿನಿಂದನೇ ಹೋಗಿಬಿಟ್ಟಿರುವಂಥದ್ದು. ಹೊರದೇಶಗಳಲ್ಲಿ ಬುದ್ಧನ ಅಸ್ತಿತ್ವ ಜಾಸ್ತಿ ಆಗಿದೆ, ಭಾರತದಲ್ಲಿ ಕಡಿಮೆ ಆಗಿದೆ. ಇದೊಂದು ವಿಷಾದದ ಸಂಗತಿ.
ಅನ್ವೇಷಣೆ, ಸಂಶೋಧನೆ, ಜಾಗೃತಿ ಆ ದಿಕ್ಕಿನಲ್ಲಿ ಕಾರಿಗನೂರಿನಲ್ಲಿ ಕೂಡ ನಾವೊಂದು ಪ್ರದರ್ಶನ ಮಾಡಿಸ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ರಾಜ್ಯಾದ್ಯಂತ ಈ ನಾಟಕ ಪ್ರದರ್ಶನಗೊಂಡಷ್ಟು ಪೊಲೀಸ್ನರಿಗೆ, ವಕೀಲರಿಗೆ ಕೆಲಸ ಕಡಿಮೆ ಆಗ್ಬೋದು ಅಂತ ನಾನು ಹೇಳ್ಕೊಳ್ತೀನಿ. ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ.